ನಮಸ್ಕಾರ. ದೇವರು, ದೇವಾಲಯ, ದಿನಭವಿಷ್ಯಗಳ ಬಗ್ಗೆ ನಾವು ಪ್ರತಿದಿನ ಚರ್ಚಿಸುತ್ತೇವೆ. ಆದರೆ ಇಂದು ಒಂದು ಮಹಾ ವ್ಯಕ್ತಿಯ ಬಗ್ಗೆ ಮಾತನಾಡೋಣ. ಪುರಾಣಗಳು ಹೇಳುವಂತೆ ಪುಣ್ಯ ಮಾಡಿದವರ ಹೆಸರನ್ನು ಮಾತ್ರವೂ ಸ್ಮರಿಸಿದರೂ ಪುಣ್ಯ ಸಿಗುತ್ತದೆ. ಅದೃಷ್ಟವಶಾತ್ ನಮ್ಮ ಕನ್ನಡ ನಾಡಿಗೆ ಅಂಥ ಒಬ್ಬ ಪುಣ್ಯಾತ್ಮರು ಜನಿಸಿದ್ದಾರೆ. ಅವರು Puneeth Rajkumar ಗರು. ಪುರಾಣಗಳಲ್ಲಿ ಎರಡು ವಿಧದ ದಾನಗಳ ಬಗ್ಗೆ ವಿವರಿಸಲಾಗಿದೆ: ಸಾಮಾನ್ಯ ದಾನ ಮತ್ತು Guptha Dana. ರಾಜರು ಮತ್ತು ಶ್ರೀಮಂತರ ದಾನ ಬಹಿರಂಗವಾಗಿರುತ್ತಿತ್ತು. ಆದರೆ ನಿಜವಾದ ಮಹಾನ್ ವ್ಯಕ್ತಿಗಳು ಯಾರಿಗೂ ತಿಳಿಯದಂತೆ Guptha Dana ಮಾಡುತ್ತಿದ್ದರು. ನಿಜ ಜೀವನದಲ್ಲಿ ಹೀರೋ ಎಂದರೆ ಅರ್ಥವೇನು ಗೊತ್ತಾ? ಅವರು ಹೀರೋ ಮಾತ್ರವಲ್ಲ, ನಿಜ ಜೀವನದ ದೈವ. ಆ ವ್ಯಕ್ತಿ ಯಾರಪ್ಪ? ನಮ್ಮ ಅಪ್ಪು ಸರ್, Puneeth Rajkumar. ಒಂದು ಎಂಟ್ನೂರಕ್ಕೂ ಹೆಚ್ಚು ಮಕ್ಕಳಿಗೆ ಉಚಿತ ಶಿಕ್ಷಣ, ಅನಾಥ ಆಶ್ರಮಗಳಿಗೆ ಪ್ರತಿದಿನ ಅಗತ್ಯ ವಸ್ತುಗಳ ಸಹಾಯ, ಪಾವತಿ ಮಾಡಲು ಸಾಧ್ಯವಿಲ್ಲದವರ ವೈದ್ಯಕೀಯ ವೆಚ್ಚಗಳನ್ನು ಭರ್ತಿ ಮಾಡುವುದು, ದಶಕಗಳ ಕಾಲ ಸಾವಿರಾರು ಜನರಿಗೆ ಅನ್ನದಾನ, ಅವರ ಸಾವಿನ ನಂತರ ಕಣ್ಣು ದಾನ ಮಾಡಿ ದೃಷ್ಟಿಯ ಬೆಳಕು ನೀಡಿದರು. ಇಂತಹ ಮಹಾನ್ ವ್ಯಕ್ತಿಗಳ ಹೆಸರನ್ನು ಕೇವಲ ಜಪಿಸಿದರೂ ಪುಣ್ಯ ಸಿಗುತ್ತದೆ ಎಂದು ದತ್ತಾತ್ರೇಯರು ಹೇಳುತ್ತಾರೆ. ನಾವು ಎಲ್ಲರೂ ಸೇರಿ ಒಂದೇ ಸಮಾನವಾಗಿ Puneeth Rajkumar ಗರಿಗೆ ಜನ್ಮದಿನದ ಶುಭಾಶಯಗಳನ್ನು ತಿಳಿಸೋಣ. ನೀವಿಲ್ಲದಿರುವುದು ನಮ್ಮ ದುಃಖ, ಆದರೆ ನಿಮ್ಮ ಸೇವಾ ಕಾರ್ಯಗಳು ಸದಾಕಾಲ ಜೀವಂತವಾಗಿರುತ್ತವೆ.